ನಾವಿವತ್ತು ತೆಳ್ಳಾರು ಜಲದುರ್ಗ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ತೆಳ್ಳಾರು ಜಲದುರ್ಗ ದೇವಸ್ಥಾನದ ನವರಾತ್ರಿಯ ಉತ್ಸವವನ್ನು ನೋಡಿ ಬರುವ.
ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ. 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 ವೃಂದಾವನಸ್ಥಿತಂ ನಾರಾಯಣಂ ದೇವವೃಂದೈರಭೀಷ್ಟಿತಂ ನಾರಾಯಣಂ. ದಿನಕರಮಧ್ಯಗಂ ನಾರಾಯಣಂ ದಿವ್ಯಕನಕಾಂಬರಧರಂ ನಾರಾಯಣಂ. ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ. ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ.
ಪಂಕಜಲೋಚನಂ ನಾರಾಯಣಂ ಭಕ್ತಸಂಕಟಮೋಚನಂ ನಾರಾಯಣಂ. ಕರುಣಾಪಯೋನಿಧಿಂ ಭವ್ಯ ಶರಣಾಗತ ನಿಧಿಂ ನಾರಾಯಣಂ. ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ. ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ನಮಸ್ಕಾರ. ಕನ್ನಡಿ ಜಲದುರ್ಗ ದೇವಸ್ಥಾನ ಭಾರಿ ತುಂಬುದ ದೇವಸ್ಥಾನ, ಬಾಕಿ ಭಾರಿ ಎಡ್ಡೆ ತುಂಬುದ ಧಾರ್ಮಿಕ ಇಂಚಿನ ದೇವಸ್ಥಾನ. ಅಂಚನೆ ನೆಟೆ ನಾಗನ ಕಟ್ಟೆನ ಬಾರಿ ಪವಿತ್ರವಾದ 360 ದಿನಲ ಈ ನಾಗನ ಕಟ್ಟೆ ಮತ್ತ ನೀರು ಗೀರು ಬರೊಂದುಂಡು. ಊರ್ದಾಗಲು ಪರ ಊರ್ದಾಗಲು ಬಾರಿ ಜನ ಈ ನಾಗನ ಈ ತೀರ್ಥವನ್ನು ಗೆತ್ತೊಂಡ್ರೆ ಮಸ್ತ್ ಜನ ಬರ್ತಾರೆ. ಅಂಚನೆ ನಾನು ಈ ದೇವಸ್ಥಾನದ ಕರಿನ 4 ವರ್ಷ ಗುಂಜಿ ಆಡಳಿತ ಮಂಡಲದ ಅಧ್ಯಕ್ಷರಾದಿತ್ತೆ. ಮಾತಾ ಬೇಲೆಲ್ಲ ನಡೆ ಎಡ್ಡೆ ರೀತಿಯ ನಡಪುಂಡು. ನವರಾತ್ರಿ 10 ದಿನಟು ನಡೆ 10 ದಿನ ಅಟ್ಲ ಕಾಂಡಬಯ್ಯ ಅನ್ನದಾನ ಪ್ರಸಾದ ಆ ಒಂದು ಪುಡು. ಅಂಚನೆ ಊರ್ದ ಜವನೇರ್ ಮತ ಮಸ್ತ್ ಬೇಲೆನ್ ಮತ ಮಲ್ಪೇರು. ಐಟ್ ಎಂಗಲ್ಲ ಮಸ್ತ್ ಕೆಲಸ ಮಲ್ಪುನಗಲ್ ಕೊಂಡ ಜಲದುರ್ಗ ಭಜನಾ ಮಂಡಳಿ, ಅಂಚನೆ ಜಲದುರ್ಗ ಕ್ರಿಕೆಟರ್ಸ್ ಮೊದಲು ಮಸ್ತ್ ದಿನ ಈ ಭಜನೆ ಕೀರ್ತನೆನ 10 ದಿನಲ ಕಾಂಡೆ ಬಯ್ಯ ಅಗಲ್ನ ನೇತೃತ್ವದೊಡೆ ಮಲ್ಪೇರು. ಅಂಚನೆ ಬಾಕಿಲ ಮಾತ ವಿಷಯಗಳ ಸಾಂಸ್ಕೃತಿಕ ಕಾರ್ಯಕ್ರಮದ 10 ದಿನಟು ಎಡ್ಡೆ ಕಾರ್ಯಕ್ರಮನು ಪರವೂರ್ದ ಕಲಾವಿದರ ಎಂಗುಲು ತರ್ಪಡಾದ ಎಡ್ಡೆ ಕಾರ್ಯಕ್ರಮದ ಮಲ್ಪ. ಸಾಧಾರಣ ಮಟ್ಟದ ಕಾರ್ಕಳ ತಾಲೂಕಿನ ಇಂಚಿನ ವ್ಯವಸ್ಥೆ 10 ದಿನ ಅನ್ನದಾನ, ಕಾಂಡಬಯ್ಯ ಕಾಂಡ ಫಲಹಾರ, ಬಯ್ಯ ಎನ್ನಲೆ ಕೊಡು ಇಂಚಿನ ವ್ಯವಸ್ಥೆನೆ ಕಾರ್ಕಳ ತಾಲೂಕು ಇಜ್ಜಿ ಪಂಡು ಎಂಗ್ ತೋಜಿಂಡು. ಅಂಚಿನ ತುಂಬುಗಳ ಇಂಚನೆ ಆ ಅಪ್ಪನ ಆಶೀರ್ವಾದ ನಡಪಾಡು ಪಡೆದು ಎಲ್ಲ ಮಾತಾಡಿಲ್ಲ. ನಮಸ್ಕಾರ.